ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಠಿಣ ರೋಗ ಶಾಂತಿ ಫಲವನ್ನು ನೀಡುವ ಮೂವತ್ತ ಆರನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಆಜ್ಞಾ ಮೊದಲಾದ ಷಟ್ಚಕ್ರ ನಿವಾಸಿನಿಯಾದ ದೇವಿ ಹಾಗೂ ಇತರ ದೇವತೆಗಳ ಪೂಜಾ ಕ್ರಮವಿದೆ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತವಾಜ್ಞಾಚಕ್ರಸ್ಥಂ ತಪನಶಶಿಕೋಟಿ ದ್ಯುತಿಧರಂ ಪರಂ ಶಂಭುಂ ವಂದೇ ಪರಿಮಿಲಿತಪಾರ್ಶ್ವಂ ಪರಚಿತಾ ಯಮಾರಾಧ್ಯನ್ ಭಕ್ತ್ಯ ರವಿಶಶಿಶುಚೀನಾಂ ವಿಷಯೇ ನಿರಾಲೋಕೆ ಲೋಕೆ ನಿವಸತಿ ಹಿ ಭಾಲೋಕ ಭುವನೆ.
ಹೇ ಭಗವತಿ, ನಿನ್ನ ಆಜ್ಞಾಚಕ್ರದಲ್ಲಿರುವ ಸೂರ್ಯ ಚಂದ್ರ ಕೋಟಿ ಸದೃಶ ಕಾಂತಿಯ ಪರಶಿವನಿಗೆ ಇದು ನಮನ. ಹೀಗೆ ಆರಾಧಿಸುವವನು ಸೂರ್ಯ ಚಂದ್ರರಿಗೆ ಅಗೋಚರವಾದ ಸಹಸ್ರಾರ ಚಕ್ರದಲ್ಲಿ ವಾಸಿಸುತ್ತಾನೆ. ಇದು ಯೋಗ ಮಾರ್ಗದ ಪರಾಕಾಷ್ಠೆಯ ಸ್ಥಿತಿಯಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ತಿಳಿದಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಮುಂದೆ ಶ್ಲೋಕ ಜಪ ಮಾಡುವಾಗ ಅರ್ಥಾನುಸಂಧಾನ ಮಾಡುತ್ತಾ ಹಾಗೂ ಅದರ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಶ್ಲೋಕ ಜಪವನ್ನು ಮಾಡಿದರೆ ಶ್ಲೋಕ ಜಪವು ನಿಮ್ಮ ಸಾಧನೆಯು ಇನ್ನಷ್ಟು ಪರಿಣಾಮಕಾರಿಯಾಗಿಯೂ ಫಲಕಾರಿಯಾಗಿಯೂ ಇರುವುದರಲ್ಲಿ ಸಂಶಯವಿಲ್ಲ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಬಳೆಯ ಅಥವಾ ವೃತ್ತಾಕಾರದಲ್ಲಿದೆ. ಯಂತ್ರದ ಕೇಂದ್ರದಲ್ಲಿ ದುಮ್ ಎಂಬ ಬೀಜಾಕ್ಷರವನ್ನು ಮೂರು ಬಾರಿ ಒಂದರ ಕೆಳಗೊಂದು ಬರೆಯಲಾಗಿದೆ. ಪಕ್ಕದಲ್ಲಿ ಠ ಶ ಶ, ಇಲ್ಲಿ ಗಮನಿಸಿ, ಠ ಶ ದೊಡ್ಡ ಶ, ಇನ್ನೊಂದು ಸಣ್ಣ ಶ, ಈ ಮೂರು ಬೀಜಾಕ್ಷರಗಳನ್ನು ಬಳಸಲಾಗಿದೆ. ಬಂಗಾರದ ತಗಡಿನಲ್ಲಿ ಬರೆಸಿದ ಈ ಯಂತ್ರವನ್ನು ಹೀಗೆ ಪೂಜಿಸಿ. ಪೂಜಾ ವಿಧಿ ನಲವತ್ತೈದು ದಿನಗಳು, ಜಪ ಸಂಖ್ಯೆ ಒಂದು ಸಾವಿರ ಆವರ್ತಿ. ಜಪಿಸಿದ ನಂತರ ನೀರನ್ನು ಆ ಜಪದಿಂದ ಅಭಿಮಂತ್ರಿಸಿ ಸೇವಿಸಿ. ಅಂದರೆ ನಿಮ್ಮ ಎದುರು ಒಂದು ಕಲಶದಲ್ಲಿ ನೀರಿಟ್ಟುಕೊಂಡು ನಿಮ್ಮ ಕೈ ಅದರ ಮೇಲಿಟ್ಟುಕೊಂಡು ಜಪವನ್ನು ಮಾಡುತ್ತಿದ್ದರೆ ಅಭಿಮಂತ್ರಿಸಿದಂತಾಗುತ್ತದೆ. ಆ ನೀವರ ನೀರನ್ನು ಫಲಾಪೇಕ್ಷಿತರು ಸೇವಿಸಿದರೆ ಅವರಿಗಿರುವಂತಹ ಯಾವುದೇ ಹಳೆಯ ಅಥವಾ ಕಠಿಣ ಕಾಯಿಲೆಗಳೂ ಕೂಡ ನಿವಾರಣೆಯಾಗುತ್ತವೆ.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು ಒಂದು ಸಾವಿರ ಬಾರಿ ಪುನರಾವರ್ತಿಸಬೇಕು. ಶ್ಲೋಕ ಜಪದ ಸಮಯದಲ್ಲಿ ಎದುರಿಗೆ ಕಲಶದ ಕಲಶದಲ್ಲಿ ನೀರನ್ನು ಇಟ್ಟುಕೊಂಡು, ಅಂದರೆ ಒಂದು ತಂಬಿಗೆಯಲ್ಲಿ ನೀರಿಟ್ಟುಕೊಂಡು ಅದರ ಮೇಲೆ ಕೈ ಇಟ್ಟು ಶ್ಲೋಕ ಜಪವನ್ನು ಮಾಡಿದರೆ ಆ ನೀರು ಅಭಿಮಂತ್ರಿಸಿದಂತಾಗುತ್ತದೆ. ಅದನ್ನು ಸೇವಿಸುವುದರಿಂದ ಎಂತೆಂತಹ ಕಠಿಣ ಹಳೆಯ ಕಾಯಿಲೆಗಳಿದ್ದರೂ ವಾಸಿಯಾಗುತ್ತವೆಂದು ಹಿರಿಯರು ಹೇಳುತ್ತಾರೆ. ಈ ಶ್ಲೋಕ ಜಪಕ್ಕೆ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜಾ ವಿಧಿಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳಿ ಅದನ್ನು ನಿಮ್ಮ ಪೂಜೆ ಜಪದಲ್ಲಿ ಅಳವಡಿಸಿಕೊಂಡು, ಅಂದರೆ ಜಪ ಮಾಡುವ ಮುನ್ನ ಇವುಗಳನ್ನು ಹೇಳಿಕೊಳ್ಳುವ ಮೂಲಕ ನಿಮ್ಮ ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಇನ್ನು ಹಿರಿಯರು ಈ ಪೂಜೆಯ ಸಮಯದಲ್ಲಿ ನೈವೇದ್ಯವಾಗಿ ಜೇನುತುಪ್ಪ ಮತ್ತು ಉದ್ದಿನ ವಡೆ ಇವುಗಳನ್ನು ಹೇಳಿರುತ್ತಾರೆ. ಫಲಾಪೇಕ್ಷಿತರು ಶ್ಲೋಕ ಜಪ ಮುಗಿದ ನಂತರ, ಪೂಜೆ ನೈವೇದ್ಯಗಳು ಮುಗಿದ ನಂತರ ಈ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ಸೇವಿಸಬೇಕು. ಇನ್ನು ಹಿರಿಯರ ಪ್ರಕಾರ ಈ ಶ್ಲೋಕ ಜಪಕ್ಕೆ ಫಲವಾಗಿ ಈ ಶ್ಲೋಕದಿಂದ ಅಭಿಮಂತ್ರಿತವಾದ ನೀರನ್ನು ಕುಡಿದರೆ ಹಳೆಯ ಕಾಯಿಲೆಗಳು, ಕಠಿಣ ರೋಗಗಳು ನಿವಾರಣೆಯಾಗುತ್ತವೆ. ತಾಯಿಯಲ್ಲಿ ಅಚಲವಾದ ನಂಬಿಕೆ, ಶ್ರದ್ಧೆ ಇರಲಿ. ಆ ನಿಮ್ಮ ನಂಬಿಕೆಯೇ ನಿಮ್ಮೊಳಗೆ ಕೆಲಸ ಮಾಡುತ್ತದೆ. ತಾಯಿ ಖಂಡಿತವಾಗಿಯೂ ತನ್ನನ್ನು ನಂಬಿದವರನ್ನು ಕೈಬಿಡುವುದಿಲ್ಲ. ನಿಮ್ಮ ಸರ್ವ ಪ್ರಯತ್ನಗಳು ತಾಯಿಯ ಮೇಲಿನ ನಂಬಿಕೆ ಶ್ರದ್ಧೆಯಿಂದ ಅತ್ಯಂತ ಯಶಸ್ವಿಯಾಗಿ ನಿಮಗಿರುವ ಎಂತಹುದೇ ಹಳೆಯ ಸಮಸ್ಯೆಗಳಾದರೂ ಅವೆಲ್ಲವೂ ನಿವಾರಣೆಯಾಗಲೆಂದು ಆಶಿಸುತ್ತೇವೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.